ಸೊ ಈಗ ನೀವು ತಮ್ನೇಲ್ ನೋಡಿ ನಿಮ್ಗೆ ಗೊತ್ತಾಗಿರಬೇಕಲ್ಲ ಏನು ಟಾಪಿಕ್ ಬಗ್ಗೆ ಇವತ್ತಿನ ವಿಡಿಯೋ ಅಂತ. ಸೊ ಪ್ರೆಗ್ನೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಟೈಮಲ್ಲಿ ಟ್ರಾವೆಲಿಂಗ್ ಹೇಗಿತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ.
ಈ ಥರ ಟ್ರಾವೆಲ್ಗೆ ಬೆಸ್ಟ್ ಟೈಮ್ ಯಾವಾಗಪ್ಪ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಅಂದರೆ ಫೋರ್ಟೀನ್ ವೀಕ್ಸಿಂದ ಟ್ವೆಂಟಿ ಏಯ್ಟ್ ವೀಕ್ಸ್ವರೆಗೂ ಯಾವಾಗ ಬೇಕು ಟ್ರಾವೆಲ್ ಮಾಡ್ಬೋದು. ಏನೂ ಕಾಂಪ್ಲಿಕೇಶನ್ಸ್ ಇಲ್ಲ ಅಂದರೆ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಟ್ರಾವೆಲ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಗೈನಕ್ನ ನೀವು ಕನ್ಸಲ್ಟ್ ಮಾಡಬೇಕು, ಅವ್ರಿಗೆ ಈ ಥರ ಇನ್ಫಾರ್ಮ್ ಮಾಡಬೇಕು, ಈ ಥರ ನಾವು ಈ ಜಾಗಕ್ಕೆ ಹೋಗ್ತಿದ್ದೀವಿ ಅಂತ ಎಲ್ಲ. ಸೊ ಅವ್ರು ನಿಮಗೆ ಓಕೆನಾ ನೋನಾ ಅನ್ನೋದನ್ನು ಹೇಳ್ತಾರೆ. ಆ್ಯಂಡ್ ಇನ್ನೊಂದು ಏನಂದರೆ ಅವ್ರು ನಿಮಗೆ ಒಂದು ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ, ಫಿಟ್ ಟು ಫ್ಲೈ ಅಂತ ಒಂದು ಸರ್ಟಿಫಿಕೇಟ್. ಸೊ ಫ್ಲೈಟಲ್ಲಿ ಅದನ್ನು ಕೇಳೇ ಕೇಳ್ತಾರೆ, ಏನಾದ್ರು ಪ್ರೂಫ್ ಇದೆಯಾ ನೀವು ಎಷ್ಟು ವೀಕ್ಸ್ ಪ್ರೆಗ್ನೆಂಟು ಏನು ಅನ್ನೋದನ್ನು ಅಂತ ಕೇಳ್ತಾರೆ. ಸೊ ನೀವು ಅದನ್ನೆಲ್ಲ ಎಲ್ಲ ಕಡೆ ಕ್ಯಾರಿ ಮಾಡಿದಾಗ ಅದು ನಿಮಗೆ ಯೂಸ್ ಆಗುತ್ತೆ. ನಾವು ಪ್ಲ್ಯಾನ್ ಮಾಡಿದ ಜಾಗ ಬಂದು Phu Quoc. So ಇದು ಮಕ್ಳಿಗಂತೂ ತುಂಬ ಬೆಸ್ಟಾಗಿರುತ್ತೆ, but not for pregnant women. So ನಾವು ಆ್ಯಕ್ಚುಲಿ ಬೇಬಿ ಮೂನ್ ಅಂತ ಪ್ಲ್ಯಾನ್ ಮಾಡಿಲ್ಲ. ಸೊ ಬಹಳಷ್ಟು ಜನ ಮೆಸೇಜ್ ಮಾಡಿದ್ರಿ, ಓ ಬೇಬಿ ಮೂನ್ ಹೋಗಿದ್ದೀರಾ ಅದು ಇದು ಅಂತ. ಬಟ್ ಬೇಬಿ ಮೂನ್ ಅಲ್ಲ ಇದು ಆ್ಯಕ್ಚುಲಿ. ರಿಹಾನ್ ಬರ್ಡೇ ನಾವು ಬೇರೆ ದೇಶದಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಹಾಗಾಗಿ ನಾವು ಬೇರೆ ದೇಶಕ್ಕೆ ಹೋಗಿ ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು. ನಾವು ಪ್ಲ್ಯಾನ್ ಮಾಡಿದ ಪ್ರತಿಯೊಂದು ಜಾಗನೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ವಿ. ಬಟ್ ನನಗೆ ತುಂಬ ಜಾಸ್ತಿ ಓಡಾಡೋಕ್ಕಾಗಲ್ಲ. ಸೊ ನೀವು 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 ಪ್ರೆಗ್ನೆಂಟ್ ವುಮೆನ್ ಇದ್ದರೆ ನಾನಂತೂ ಈ ಒಂದು ಲೊಕೇಶನ್ಗೆ ನಿಮಗೆ ರೆಕಮೆಂಡ್ ಮಾಡಲ್ಲ. Because ತುಂಬ ಓಡಾಡಿ ಓಡಾಡಿ ಈವ್ನಿಂಗ್ ಸುಸ್ತಾಗಿ ನೀವು ಫುಟ್ ಮಸಾಜ್ಗೆ ಹೋಗಲೇಬೇಕು. ಇಲ್ಲ ಅಂತಂದರೆ ಕಾಲಂತೂ ತುಂಬ ಪೇಯ್ನ್ ಬಂದ್ಬಿಡುತ್ತೆ. ಅಲ್ಲಿನ ಊಟನೂ ಅಷ್ಟೇ ತುಂಬ ಕಷ್ಟ ತಿನ್ನೋದು. ನಾನಲ್ಲಿದ್ದಷ್ಟು ದಿನವೂ ಈ ಥರ ರೈಸು, ಅದು ಬಿಟ್ಟರೆ ಸ್ಯಾಂಡ್ವಿಚ್ ಈ ಥರನೇ ತಿನ್ಕೊಂಡು ಹೋಗಿದ್ದೀನಿ. ಬಟ್ ಏನು ಕೊಟ್ಟರು ತಿನ್ನೋರು ನಂತರ ಇದ್ದರೆ it's good, ಇಲ್ಲ ಅಂತಂದರೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ನಾವು ಹೋಗಿದ್ದ ಪ್ರತಿಯೊಂದು ಜಾಗನೂ ತುಂಬಾ ಅದ್ಭುತವಾಗಿತ್ತು. ಸಫಾರಿಗೆ ಹೋಗಿದ್ವಿ ಆ್ಯಂಡ್ ಸುಮಾರು ಡಿಸ್ನಿ ಲ್ಯಾಂಡ್ಸ್ಗೆಲ್ಲ ಹೋಗಿದ್ವಿ ಆ್ಯಂಡ್ ತುಂಬ ಗೇಮ್ಸ್ಗಳನ್ನ ಆಡಿದ್ರು. ನಾನು ನಮ್ಮ ಪ್ರೆಗ್ನೆಂಟ್ ವುಮೆನ್ನೆಲ್ಲ ಕೆಲವೊಂದಕ್ಕೆಲ್ಲ ಬಿಡ್ತಿರಲಿಲ್ಲ. ಹಾಗಿದ್ದಾಗ ರಿಹಾನ್ ಮತ್ತು ಸಿಲ್ಜು ಮಾತ್ರ ಗೇಮ್ಸ್ನ ಆಡೋರು ಅಷ್ಟೇ. ಸೊ ನಾನು ಎಲ್ಲೆಲ್ಲಿ ಹೋಗಿದ್ದೆ, ಏನೇನು ಹೋಗಿದ್ದೆ ಅನ್ನೋದನ್ನು ಸಹ ನಾನು ವೀಡಿಯೋ ದೊಡ್ಡ ದೊಡ್ಡ ವೀಡಿಯೋಸಲ್ಲಿ ಹಾಕಿದ್ದೀನಿ, ನೀವು ಅದನ್ನು ಚೆಕ್ ಮಾಡ್ಬೋದು. The best part ಏನಪ್ಪ ಅಂತಂದರೆ ಈ ಒಂದು ಊರಲ್ಲಿ ಎಲ್ಲ ಹತ್ತತ್ರನೇ ಇದೆ. It's small island ಆಗಿರೋದ್ರಿಂದ ದೂರ ದೂರ ಹೋಗೋಂಗಿಲ್ಲ, ಎಲ್ಲ ಒಂದು ಐದು ಹತ್ತು ನಿಮಿಷದ ದೂರ ದೂರದಲ್ಲೇ ಇದ್ದಾವೆ. ಸೊ ಅದೇ ಒಂದು ಬೆಸ್ಟ್ ಪಾರ್ಟ್. ಸೊ ನಾವು ಇದನ್ನೆಲ್ಲ ಹೇಗೆ ಪ್ಲ್ಯಾನ್ ಮಾಡಿದ್ವಿ ಅಂತ ಕೇಳಿದ್ರೆ, ಆಲ್ರೆಡಿ ನಾವೆಲ್ಲ ಪ್ರೀ ಬುಕ್ ಮಾಡ್ಕೊಂಡು ಬಂದಿದ್ವಿ through agent. So flight tickets ಆಗಿರ್ಬೋದು, ಮತ್ತು ನಾವು ಇಲ್ಲಿ ಇಲ್ಲಿ ಹೋಗಬೇಕಾಗಿರತಕ್ಕಂಥದ್ದು ಅಲ್ಲಿಂದೆಲ್ಲ ಟಿಕೆಟ್ಗಳನ್ನಾಗಿರ್ಬೋದು ಎಲ್ಲ ಅಲ್ಲೇ ಬುಕ್ ಮಾಡ್ಕೊಂಡು ಬಂದಿದ್ವಿ. ಹೋಟೆಲ್ದು ಅಷ್ಟೇ ಆಲ್ರೆಡಿ ಏಜೆಂಟ್ ಮುಖಾಂತರ ಮುಂಚೆ ನಾವು ಬುಕ್ ಬುಕ್ ಮಾಡ್ಕೊಂಡು ಬಂದಿದ್ವಿ. ಸೊ ಓವರಾಲ್ ಖರ್ಚು ನೋಡಿದ್ರೆ ಒಂದು ಫೋರ್ ಲ್ಯಾಕ್ ರುಪೀಸ್ ನಮ್ಮದು ಖರ್ಚಾಗಿದೆ. ನಾವು ಈ ಟ್ರಿಪ್ಪಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದೀವಿ, ಅದೇನಂತಂದರೆ ಲೇಟಾಗಿ ನಾವು ಫ್ಲೈಟ್ ಟಿಕೆಟ್ಸ್ನ ಬುಕ್ ಮಾಡಿದ್ದು. ಅದಕ್ಕೆ ನಮಗೆ ಸ್ವಲ್ಪ ಫ್ಲೈಟ್ ಟಿಕೆಟ್ ಸ್ವಲ್ಪ ಜಾಸ್ತಿ ಬಿತ್ತು.
ನೋಡಿಕೊಂಡು ಕರೆಕ್ಟಾಗಿ ಬೇಗ ಬುಕ್ ಮಾಡಿ. ಇಲ್ಲಿ ಇಲ್ಲೂ the most cheapest country ಇದೆ ಆ್ಯಕ್ಚುಲಿ ವಿಯೆಟ್ನಾಮು ತುಂಬ ಚೀಪ್ ಇಲ್ಲಿ. ಬಟ್ ಸ್ಟಿಲ್ ದೊಡ್ಡ ಫ್ಯಾಮಿಲಿ ಈ ಥರ ಮಗು ಎಲ್ಲ ಹೋಗ್ತಿದ್ದೀರ ಅಂತಂದರೆ ಆ ಊಟಕ್ಕೆಲ್ಲ ಹೊರಗಡೆ ಹೋದಾಗ ಸಣ್ಣ ಪುಟ್ಟದ ಖರ್ಚಿಂದನೇ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಸೊ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಇಟ್ಕೊಂಡು ಹೋಗೋದು ಒಳ್ಳೆಯದು. ಆ್ಯಂಡ್ ಈ ಒಂದು ಜಾಗ ಬರೀ ನೋಡೋದಕ್ಕೆ, ಓಡಾಡೋದಕ್ಕೆ ಆ್ಯಂಡ್ ಎಂಜಾಯ್ ಮಾಡೋದಕ್ಕೆ ಈ ಥರ ಅಷ್ಟೇ ಚೆಂದ. ಫ್ಯಾಮಿಲಿ, ಮಕ್ಕಳು ಈ ಥರ ಬರ್ಬೋದು. ಬಟ್ ವಯಸ್ಸಾಗಿರೋರ್ಗಂತೂ ಅ ಬಿಗ್ ನೋ, ಪ್ರೆಗ್ನೆಂಟ್ ವುಮೆನ್ಗೂ ಬಿಗ್ ನೋ, ಯಾರಿಗಾದ್ರೂ ಕಾಲು ವೆರಿಕೋಸ್ ಇದ್ರೂ ಅಷ್ಟೇ, ಕಾಲು ನೋವಿದ್ದರೆ, ಬೇರೆ ಹೆಲ್ತ್ ಇಶ್ಯೂಸ್ ಇದ್ದರೆ ಬಿಗ್ ನೋ. Because ಈ ಜಾಗದಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇರುತ್ತೆ ಮತ್ತು ಓಡಾಟ ಜಾಸ್ತಿ. ನೀವು ಓಡಾಡ್ತೀರಾ, ತುಂಬ ನಡಿ ನಡೆದಾಡ್ತೀನಿ ಅಂತಂದರೆ then you can ಆರಾಮ್ಸೆ ಕಮ್, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಇದರಲ್ಲಿ ಬೆಸ್ಟ್ ಇನ್ನೊಂದೇನಂತೀನಂದರೆ ನಾನು ಕೇ ವರ್ಲ್ಡಲ್ಲಿ ಲಾಂಗೆಸ್ಟ್ ಕೇಬಲ್ ಕಾರ್ ರೈಡ್ ಹೋಗಿದೆ. That is also one of the it was nice experience. So ನಾವೆಲ್ಲೇ ಹೋದ್ರಿ ಏನೇ ಮಾಡಿದ್ರು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ವಿ. ಮತ್ತು ಇವಾಗ ಇವಾಗ ಫುಕ್ವಾದಲ್ಲೂ ಸಹ ಇಂಡಿಯನ್ಸ್ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇಂಡಿಯನ್ಸು ಮತ್ತು ಟೂರಿಸ್ಟ್ ಪ್ಲ್ ಟೂರಿಸ್ಟ್ಗಂತಲೇ ತುಂಬ ಚೆನ್ನಾಗೆಲ್ಲ ಅಟ್ರ್ಯಾಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಥರ ಎಲ್ಲ ಏನೋ ಡಿಸ್ನಿ ನೋಡಿದ್ದು ಎಷ್ಟು ಚೆನ್ನಾಗಿದೆ, ಆ ಸ್ಟೋರೀಸ್ ಕ್ರಿಯೇಟ್ ಮಾಡಿ ಹೇಳೋದು, ಇಂಥವೆಲ್ಲ ತುಂಬ ಚೆನ್ನಾಗಿ ಅವರು ಇದು ಮಾಡ್ತಿದ್ದಾರೆ. ಸೊ ಹಾಗಾಗಿ ತುಂಬ ಅಟ್ರ್ಯಾಕ್ಟ್ ಆಗ್ತದೆ. ಆ್ಯಂಡ್ ಇದು ಅಷ್ಟೇ, ಕಿಸ್ ಆಫ್ the C ಅನ್ನೋದನ್ನು ಒಂದು ಇದರಲ್ಲಿ ಈ ಥರ ಒಂದು ಬ್ಯೂಟಿಫುಲ್ಲಾಗಿ ಎಂಟರ್ಟೈನ್ ಮಾಡ್ತಾರೆ. ಆ್ಯಂಡ್ ನಮಗಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ನಾವು ಆ್ಯಕ್ಚುಲಿ ಹೋಗಿದ್ದು ಸೆವೆನ್ ಡೇಸ್ಗೆ, like five nights six days six days ಅಂತ. ಸೊ ಚೆನ್ನಾಗಿತ್ತು overall, everything was good. But ಓಡಾಟ ಜಾಸ್ತಿ, ಊಟ ಸ್ವಲ್ಪ ಸರಿಯಾಗಿರಲ್ಲ. ಸೊ ನೀವು ಸೀ ಫುಡ್ ಲವರ್ಸ್ ಅಂದರೆ ಅಫ್ಕೋರ್ಸ್ ನೀವು ಆರಾಮಾಗಿ ಬರ್ಬೋದು, ಆರಾಮಾಗಿ ತಿನ್ಬೋದು. ಬಟ್ ಇಲ್ಲಿ ಸಿಗೋದೇ ಜಾಸ್ತಿ ಪೋರ್ಕ್ ಮತ್ತು ಬೀಫು, ನಾನು ಎರಡೂ ತಿನ್ನಲ್ಲ. ಸೊ ನಂಗೆ ಅದೊಂದು ಸ್ವಲ್ಪ ಇಷ್ಟ ಆಗಲಿಲ್ಲ ಅಷ್ಟೇ. ಆ್ಯಂಡ್ ನೀವು ಫ್ಯಾಮಿಲಿ ಜೊತೆ ಪ್ಲ್ಯಾನ್ ಮಾಡ್ತಿದ್ದೀರ ಅಂತಂದರೆ ಆರಾಮಾಗಿ ಬರ್ಬೋದು. ಬಜೆಟು ಕೂಡ ಕಡಿಮೆ ಇರುತ್ತೆ ಮತ್ತು ಮಕ್ಕಳ ಜೊತೆ ತುಂಬ ಎಂಜಾಯ್ ಮಾಡ್ಬೋದು. ಮಕ್ಳಿಗೆ ತುಂಬ ಖುಷಿ ಆಗುತ್ತೆ ಮೇನಾಗಿ. ಸೊ ಇದು ಫೈನಲಿ ಮಕ್ಕಳಿಗೆ ಚಂದ, ಮಕ್ಕಳಿಗೆ ಬೆಸ್ಟ್. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. And see you guys in my next video.